ಅಕ್ರಮ ಅಕ್ಕಿ ಚೋರ ವಿಶ್ವಜಿತ್ ಪಾಟೀಲನ ಲಾರಿ ಜಪ್ತಿ. ಇದರ ಹಿಂದಿದೆಯ ಸ್ಥಳೀಯ ಜನಪ್ರತಿನಿಧಿಗಳ ಕೈವಾಡ. ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ರೀತಿಯಲ್ಲಿ ಅಕ್ರಮವಾಗಿ ಅನ್ನಭಾಗ್ಯದ ಅಕ್ಕಿ ಕಾಳ ಸಂತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಈ ಹಿಂದೆ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಬಡವರಿಗೆ ವಿತರಣೆ ಆಗಬೇಕಾಗಿರುವ ಪಡಿತರ ಅಕ್ಕಿಯನ್ನ ಹಗಲುಗಳ್ಳ ವಿಶ್ವಜಿತ್ ಪಾಟೀಲ್ ಎಂಬಾತ ಬಡವರಿಂದ ಖರೀದಿಸಿ ಹೊರ ರಾಜ್ಯಕ್ಕೆ ರಾಜಾರೋಷವಾಗಿ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆಯುವ ಕೆಲಸ ಮಾಡುತ್ತಲೇ ಬಂದಿರುತ್ತಾನೆ. ರಾಜ್ಯದಲ್ಲಿ ಅನ್ನಭಾಗ್ಯ ಅಕ್ಕಿಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮಧ್ಯ ಜಟಾಪಟಿ ನಡೀತಾನೆ ಇದೆ. ಆದರೆ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಾಟ ದಂಧೆಗೆ ಮಾತ್ರ ಇದುವರೆಗೆ ಬ್ರೇಕ್ ಬೀಳುತ್ತಿಲ್ಲ. ಜಿಲ್ಲೆಯಾದ್ಯಂತ ಬಡವರ ಹೊಟ್ಟೆ ಸೇರಬೇಕಿರುವ ಅನ್ನಭಾಗ್ಯದ ಅಕ್ಕಿ ವಿಶ್ವಜಿತ್ ಪಾಟೀಲ್ ನಂತಹ ಖದೀಮರ ಪಾಲಾಗ್ತಾ ಇದೆ. ಕಳೆದ ತಡರಾತ್ರಿ ಬಾಕ್ಸೈಟ್ ರೋಡ್ ಬಳಿ KA 22 A 8567 ಸಂಖ್ಯೆಯ ಲಾರಿಯಲ್ಲಿ ಸುಮಾರು 1500 ಕೆಜಿಗೂ ಅಧಿಕ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಹೊರ ರಾಜ್ಯಕ್ಕೆ ಮಾರಾಟ ಮಾಡಲು ಕೊಂಡೊಯ್ಯಲಾಗ್ತಾ ಇತ್ತು. ಈ ವೇಳೆ ಸ್ಥಳೀಯರ ಮಾಹಿತಿ ಮೇರೆಗೆ ನಗರದ ಬಳಿ ಲಾರಿ ಅಡ್ಡಗಟ್ಟಿದ ಗ್ರಾಮಸ್ಥರು ಪರಿಶೀಲನೆ ನಡೆಸಿದ್ದು, ಆಗ ಸ್ಥಳದಿಂದ ಲಾರಿ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಈ ಲಾರಿಯನ್ನ ಸ್ಥಳೀಯ ಠಾಣೆ ಪೊಲೀಸರು ಸೀಸ್ ಮಾಡಿ ಆರೋಪಿತರ ಮೇಲೆ ಕೇಸ್ ಜಡಿದಿದ್ದಾರೆ. ಇನ್ನು ಈ ರೇಡ್ ಸ್ಥಳೀಯ ಮಾರ್ಕೆಟ್ ಪೊಲೀಸರು ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ನಡೆದಿರುತ್ತದೆ ಅಂತ ಸ್ಥಳೀಯ ಹೋರಾಟಗಾರರು ಮಾಧ್ಯಮ ತಂಡಕ್ಕೆ ಮಾಹಿತಿ ನೀಡಿರುತ್ತಾರೆ. ಬಡವರಿಗೆ ತಲುಪಬೇಕಾಗಿದ್ದ ಸಿದ್ದರಾಮಯ್ಯನವರ ಅನ್ನಭಾಗ್ಯ ಅಕ್ಕಿಯನ್ನ ಇನ್ನು ಮುಂದೆ ಯಾರೂ ಅಕ್ರಮವಾಗಿ ಸಾಗಿಸದಂತೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಬೇಕೆಂದು ಸಮಾಜ ಸೇವಕ ಜಾನ್ ಕರೆಪ್ಪಗೋಳ್ ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಅವರು ಬೆಳಗಾವಿ ಡಿಸಿ ಅವರಿಗೆ, ಬೆಳಗಾವಿ ನಗರ ಕಮಿಷನರ್ ಅವರಿಗೆ ಮತ್ತು ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಬಡವರಿಗೆ ತಲುಪಬೇಕಾದ ಅನ್ನಭಾಗ್ಯದ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿ ಹೊರ ರಾಜ್ಯಕ್ಕೆ ಕಳುಹಿಸಿ ಬಡವರ ಹೊಟ್ಟೆ ಮೇಲೆ ಹೊಡೆದು ಲಕ್ಷ ಲಕ್ಷ ಹಣ ಪೀಕಿ ಮೆರೆಯುತ್ತಿದ್ದ ವಿಶ್ವಜಿತ್ ಪಾಟೀಲನಿಗೆ ತಕ್ಕ ಶಾಸ್ತಿಯಾದಂತಾಗಿದೆ.
ವರದಿ ಚಂದ್ರು ತಳವಾರ್, TV3 Kannada, Belagavi.
ನಮ್ಮ ಹೆಸರ ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯ ಅಧ್ಯಕ್ಷರು. ಇವತ್ತು ವಿಶೇಷ ಏನಪ್ಪಾ ಅಂತಂದ್ರ, ರಾಜ್ಯ ಸರ್ಕಾರ ಫ್ರೀ ಆಗಿ ರೈತರಿಗೆ, ಈಗ ರೈತರಿಗೆ, ಬಡವರಿಗೆ, ದೀನ್ ದಲಿತರಿಗೆ, ಜನರಿಗೆ, BPL ಕಾರ್ಡ್ದವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತ ಸರ್ಕಾರ ಒಂದು ಯೋಜನೆ ಮಾಡಿ ಅಕ್ಕಿಯನ್ನು ಕೊಡ್ತಾ ಇದೆ. ರೇಷನ್ 5 ಕಿಲೋ ಕೊಡ್ತಾ ಇದೆ, 10 ಕಿಲೋನು ಕೂಡ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಇಷ್ಟೆಲ್ಲ ಇದ್ದಾಗ ಕೂಡ ಇವತ್ತ ಈ ರೀತಿ ಸುಮಾರು ಇಲ್ಲೆಲ್ಲ ತಾವು ನೋಡ್ಬೋದು. ಇದು ಗೌರ್ಮೆಂಟ್ ಇರ್ತಕ್ಕಂತ ರೇಷನ್ ಅಕ್ಕಿ ಈ ಚೀಲ ಗಂಟ್ಲೆನ ಇವತ್ತ ಈ ಮಹಾರಾಷ್ಟ್ರಕ್ಕೆ ಹೋದ್ ಮಾರ್ತಕ್ಕಂಥದ್ದು. ಇವತ್ತು ಲೋಡ್ ಗಂಟ್ಲೆ ಮಾಡಿ ಮಹಾರಾಷ್ಟ್ರ ಗಂಟ್ಲೆ ಮಾರ್ತಾ ಇದ್ದಿದ್ದು. ಸರ್ಕಾರ ಇವತ್ತ ಸೆಷನ್ದಾಗ ಚರ್ಚೆ ಮಾಡ್ತಾರೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಲ್ಲ, 5 ಕಿಲೋ ಕಡಿಮೆ ಕೊಡ್ತಾ ಇದೆ. ಇವತ್ತ AP ಅದು ಯಾವ್ದು FCI ಅಂತೇಳಿ ಇವತ್ತು ಅವರ ಇವತ್ತು ಅವಕಾಶ ಮಾಡಿ ಕೊಡ್ತಕ್ಕಂಥದ್ದು. ಯಾರಿಗಾರ ಅಕ್ಕಿ ಬೇಕಂದ್ರೆ FCIದವರ ಲಂಚ ತಿಂದ ಇವತ್ತು ಅವರಿಗೆ ಆರ್ಥಿಕತೆ ಪ್ರಬಲ ಆಗೋದಕ್ಕಾಗಿ ಇವತ್ತು ಇಡೀ ರಾಜ್ಯದ ಜನರಿಗೆ ಮೋಸ ಮಾಡಿ ಇನ್ನ 5 ಕಿಲೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಕ್ಕಿ ಬರ್ತಕ್ಕಂಥದನ್ನ ಕೊಡದೇ ಇರ್ತಕ್ಕಂಥದ್ದು ಮಾಡಿ ಇವತ್ತು ಲೂಟಿ ಮಾಡ್ತಕ್ಕಂಥ ಚಟುವಟಿಕೆ ನಡೆದೈತಿ. ವಿಶ್ವಜಿತ್ ಪಾಟೀಲ್ ಅಂತೇಳಿ ಇಲ್ಲೇ ಬೆಳಗಾವಿ ಗಾಂಧಿನಗರದಲ್ಲಿ ಇರ್ತಕ್ಕಂಥ ವ್ಯಕ್ತಿ. ಇವರು ಕೂಡ ಬಹಳಷ್ಟು ದಿವಸದಿಂದ ದಂಧೆ ಮಾಡ್ತಾರೋ. ಇಲ್ಲಿ ಇಲಾಖೆಗೆ ನಾವು ಮಂತ್ಲಿ ಕೊಡ್ತೀವಿ, ಯಾವ ಫುಡ್ ಸೆಕ್ಷನ್ ಯಾರ ಜಿಲ್ಲಾ ಆಡಳಿತ ಬೇಕಾದ್ ಬರ್ಲಿ, ನಾವೆಲ್ಲ ನೋಡ್ಕೋತು ಅನ್ನುವಂತ ದಿಮಾಕ್ ಇರ್ತಕ್ಕಂಥ ವ್ಯಕ್ತಿಗಳು ಅದಾರು. ಇದನ್ನ ಬಂದ್ ಮಾಡ್ಲಿಕ್ಕೆ ಜಿಲ್ಲಾ ಆಡಳಿತ ಕಠಿಣ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ಜಿಲ್ಲಾ ಆಡಳಿತ ಮೇಲೆ ಆರೋಪ ಮಾಡ್ತೀವಿ, ರಾಜ್ಯದ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ತೀವಿ. ತಕ್ಷಣ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಅಕ್ಕಿ ದಂಧೆಯನ್ನು ಬಂದ್ ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.